ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮತ್ತೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ CR Chandrashekhar ಅವರು, ಪದ್ಮಶ್ರೀ ಅವಾರ್ಡಿ, ದಾನಶೂರ ಕರ್ಣರು. ಸುಮಾರು ವರ್ಷಗಳವರೆಗೆ ಸುದೀರ್ಘವಾಗಿ ನಿಮ್ಹಾನ್ಸ್ನಲ್ಲಿ ಪ್ರಾಧ್ಯಾಪಕರಾಗಿ, ವೈದ್ಯಕೀಯ ಅಧೀಕ್ಷಕರಾಗಿ ಸಹಸ್ರಾರು ಜನರ ಮುರಿದ ನೊಂದ ಮನಸ್ಸನ್ನ ಅರಳಿಸಿ ಮನೆಯನ್ನ ಉಳಿಸಿದಂಥವ್ರು. ನಮಸ್ಕಾರ ಸರ್. ನೀವು ಹೋದ್ಸಲ ನಮಗೆ ಖಿನ್ನತೆಯ ಬಗ್ಗೆ ವಿವರವಾಗಿ ತಿಳಿಸಿದ್ರಿ. ಆದ್ರೆ ಆ ಖಿನ್ನತೆಗೆ ಏನಾದ್ರೂ ಚಿಕಿತ್ಸೆ ಇದೆನಾ? ಯಾವ ತರ ಚಿಕಿತ್ಸೆ ಇದೆ? ಅವರು ಖಿನ್ನತೆಯಲ್ಲಿ ಇದ್ದವರು ಹೇಗೆ ಹೊರಗೆ ಬರ್ಬೇಕು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್.
ಸೊ ಎಲ್ಲರಿಗೂ ನಮಸ್ಕಾರ. ಖಿನ್ನತೆ ಕಾಯಿಲೆ ನಿಮಗೆ ಲಾಸ್ಟ್ ಟೈಮ್ ನಾನು ತಿಳಿಸ್ಕೊಟ್ಟಾಗೆ ಪ್ರಪಂಚದಲ್ಲಿ ಈಗ 20ರಿಂದ 30% ಜನ ಒಂದಲ್ಲ ಒಂದು ಕಾರಣಕ್ಕೆ ಖಿನ್ನತೆಗೊಳಗಾಗಿದ್ದಾರೆ. ಯಾವುದೇ ಆಸ್ಪತ್ರೆಗೆ ಹೋಗಿ 50% ಜನಕ್ಕೆ ಡಿಪ್ರೆಷನ್ ಇರುತ್ತೆ. ಬೇರೆ ಕಾಯಿಲೆ ಜೊತೆಗೆ ಡಯಾಬಿಟಿಸ್ ಜೊತೆಗೆ ಡಿಪ್ರೆಷನ್ನು, ಹಾರ್ಟ್ ಅಟ್ಯಾಕ್ ಜೊತೆಗೆ ಡಿಪ್ರೆಷನ್ನು, ಕ್ಯಾನ್ಸರ್ ಜೊತೆಗೆ ಡಿಪ್ರೆಷನ್ನು, ಹೀಗೆ ಡಿಪ್ರೆಷನ್ ಸರ್ವವ್ಯಾಪಿಯಾಗಿದೆ. ಅದು ಇಂಡಿಪೆಂಡೆಂಟಾಗಿ ಕಾಣಿಸ್ಕೋಬೋದು ಅಥವಾ ಬೇರೆ ಕಾಯಿಲೆಗಳ ಜೊತೆಗೆ ಕಾಣಿಸ್ಕೊಳ್ಬೋದು. ಇಲ್ಲಿ ಸ್ಲೈಡ್ನಲ್ಲಿ ನೀವು ಟೈಪ್ಸ್ ಆಫ್ ಡಿಪ್ರೆಷನ್ ನೋಡ್ತಾ ಇದ್ದೀರಿ. ವಿಧ ವಿಧವಾದಂಥ ಖಿನ್ನತೆ ಕಾಯಿಲೆಗಳು, ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟು ಸ್ವಲ್ಪ ಬದಲಾವಣೆ ಆಗುತ್ತೆ. ಸೊ ಮೊದಲನೇದು ಮೇಜರ್ ಡಿಪ್ರೆಷನ್, ಬಹಳ ತೀವ್ರವಾದಂಥ ಡಿಪ್ರೆಷನ್ನೇ ಪ್ರಧಾನವಾಗಿರ್ತಕ್ಕಂಥ ಕಾಯಿಲೆ. ನಿದ್ದೆ ಬರಲ್ಲ, ಊಟ ಸೇರೋದಿಲ್ಲ, ಯಾರೂ ಆಸಕ್ತಿ ಇಲ್ಲ, ಸಾಯಬೇಕು ಅನ್ಸುತ್ತೆ, ಆತ್ಮಹತ್ಯೆ ಪ್ರಯತ್ನ ಮಾಡ್ತೇನೆ. ಆ ಥರ ಮೇಜರ್ ಡಿಪ್ರೆಷನ್ನಲ್ಲಿ ಔಷಧಿಗೆ ಮೊದಲ ಸ್ಥಾನ. ಇವತ್ತು ಖಿನ್ನತೆಯನ್ನು ಕಡಿಮೆ ಮಾಡ್ತಕ್ಕಂಥ, ಮೆದುಳಿನಲ್ಲಿ ಡೋಪಮಿನ್ ಮತ್ತು ಸೆರೋಟೊನಿನ್ ಹಾರ್ಮೋನನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು 15 ಬಗೆ ಖಿನ್ನತೆ ನಿವಾರಕ ಔಷಧಗಳಿದ್ದಾವೆ. ಈ ಖಿನ್ನತೆ ನಿವಾರಕ ಔಷಧಗಳು ಮನಸ್ಸಿಗೆ ಟಾನಿಕ್ ಇದ್ದ ಹಾಗೆ ಖಿನ್ನತೆಯನ್ನು ಕಡಿಮೆ ಮಾಡ್ತಕ್ಕಂಥ ಗುಣವನ್ನು ಹೊಂದಿವೆ. ಇದು ನಿದ್ರಾ ಮಾತ್ರೆಗಳಲ್ಲ, ನಿದ್ರಾ ಮಾತ್ರೆಗಳಲ್ಲ.
ಸರಿ ಸರಿ ಸರಿ
ಹಾಗಾಗಿ ನಾವು ಡಾಕ್ಟ್ರು ಡಿಪ್ರೆಷನ್ಗೆ ಮಾತ್ರೆ ಬರ್ಕೊಳ್ತೇವೆ, "ಏ ಬೇಡ ಬೇಡ ಸರ್, ನಿದ್ರಾ ಮಾತ್ರೆವು ಅಡಿಕ್ಷನ್ ಆಗ್ಬಿಡುತ್ತೆ, ಲಿವರ್ ಡ್ಯಾಮೇಜ್ ಆಗ್ಬಿಡುತ್ತೆ, ಕಿಡ್ನಿಗೆ ಡ್ಯಾಮೇಜ್ ಆಗ್ಬಿಡುತ್ತೆ" ಅಂತ ಹೇಳಿ ತೊಗೊಳೋದಕ್ಕೆ ಹಿಂಜರಿತಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಡಿಪ್ರೆಷನ್ ತೀವ್ರವಾಗಿತ್ತು ಅಂತಂದರೆ ಬರೀ ಮಾತುಕತೆಯಿಂದ ಸರಿಪಡಿಸೋಕ್ಕಾಗೋದಿಲ್ಲ. ಹಾಗಾಗಿ ಔಷಧಿಗಳು. ಹಾಗೆ ಇನ್ನೊಂದು ಮೈನರ್ ಲಾಂಗ್ ಡ್ಯೂರೇಷನ್ ಡಿಸ್ತೈಮಿಯಾ, ಸ್ವಲ್ಪ ಮಟ್ಟದ, ಅಲ್ಪ ಮಟ್ಟದ, ಮಧ್ಯಮ ಮಟ್ಟದ ಖಿನ್ನತೆಯಲ್ಲಿ ಸಣ್ಣ ಪುಟ್ಟ ಸಂಗತಿಗಳು, ವಿಷಾದಗಳು ಮತ್ತು ನೋವು, ಕಷ್ಟಗಳು, ನಷ್ಟಗಳು, ಅದು ಯಾವುದೇ ತಪ್ಪಿತಸ್ಥ ಭಾವನೆ. ಸರ್, ನಾನು ಪಾಪ ಮಾಡಿಬಿಟ್ಟೇನು ಸರ್, ತಪ್ಪು ಮಾಡಿಬಿಟ್ಟೇನು ಸರ್, ಅದು ಒಳ್ಳೆಯ ನಿರ್ಧಾರ ತಗೊಳ್ಳಿಲ್ಲ ಸರ್, ಒಳ್ಳೆಯ ಕೆಲಸ ಸಿಕ್ಕಿತ್ತು ಬಿಟ್ಬಿಟ್ಟೆ, ಮತ್ತೆ ಕೆಲಸ ಸಿಕ್ಕಿಲ್ಲ, ಅಥವಾ MBBS seat ಸಿಕ್ಕಿತ್ತು ಹೋಗಲಿಲ್ಲ ಸರ್, ತಪ್ಪು ಮಾಡಿಬಿಟ್ಟೆ ಸರ್. ಈ ರೀತಿ ಅನೇಕರು ತಮ್ಮ ತಪ್ಪು ನಿರ್ಧಾರಗಳಿಂದ ಅಥವಾ ಯಾವುದೋ ಕಾರಣಗಳಿಂದ ಆದಂತಹ ಕಷ್ಟ ನಷ್ಟಗಳಿಗೆ ತಿಂಗಳಾನುಗಟ್ಟಲೆ, ಕೆಲಸ ವರ್ಷಾನುಗಟ್ಟಲೆ ಡಿಪ್ರೆಷನ್ಗೆ ಒಳಗಾಗ್ಬಿಡ್ತಾರೆ. ಅವರಿಗೆ ಔಷಧಿ ಜೊತೆಗೆ ಕೌನ್ಸಿಲಿಂಗ್, ಆಪ್ತ ಸಮಾಲೋಚನೆ. ಅಯ್ಯ, ನೀನೇನೋ ತಪ್ಪು ಮಾಡಿದರೂ ಕೂಡ ನೀನು ನೀನೇ ಕ್ಷಮಿಸಿಕೊಂಡ್ಬಿಡು, ಅಥವಾ ಯಾರ ವಿರುದ್ಧ ನೀನು ತಪ್ಪು ಮಾಡಿದೆಯೋ ಅವರ ಕ್ಷಮೆ ಕೇಳಿಬಿಡು, ಅಥವಾ ದೇವರಲ್ಲಿ ಕ್ಷಮೆ ಕೇಳಿಬಿಡು ಅಂತ ಹೇಳಿ ಅವರಿಗೆ ಆಪ್ತ ಸಮಾಲೋಚನೆ, ಸಾಂತ್ವನ, ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ. ಹಾಗೆ ರಿಯಾಕ್ಟಿವ್ ಡಿಪ್ರೆಷನ್ನಲ್ಲಿ ಇದು ಅತ್ಯಂತ ಸಾಮಾನ್ಯ. ಏನೋ ಒಂದು ಮನೆ ಸಾವಾಗತ್ರಿ, ತಂದೆ ಸಾವಾಗುತ್ತೆ, ಮಗನ ಸಾವೇ ಆಗತ್ತೆ, ಅಥವಾ ಆತ್ಮೀಯ ಮಿತ್ರನ ಸಾವಾಗುತ್ತೆ. ಈ ಸಾವು, ಅದರಿಂದ ಬರ್ತಕ್ಕಂಥ ದುಃಖ, 10 ವರ್ಷ ಆದರೂ ಕೂಡ ಸಾವಿನ ದುಃಖದಿಂದ ಈಚೆ ಬಂದಿರೋದು ನೋಡಿದ್ದೇನೆ. ಪುತ್ರ ಶೋಕಂ ನಿರಂತರಂ, ಅಥವಾ ಹೆಂಡತಿಗೆ ಗಂಡನ ಸಾವು. ಸರ್, ಎಷ್ಟು ಒಳ್ಳೆಯವರು ಸರ್, ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಸರ್, ಆಕ್ಸಿಡೆಂಟ್ ತಿರ್ಕೊಂಬಿಟ್ಟು ಸರ್, ಕೋವಿಡ್ನಲ್ಲಿ ತಿರ್ಕೊಂಬಿಟ್ಟು ಸರ್, ಆ ದುಃಖವನ್ನು ನನಗೆ ಮರೆಯೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ.
ಆಗ್ತಾ ಇಲ್ಲ
ಅಥವಾ ನಷ್ಟ, ವ್ಯವಹಾರದಲ್ಲಿ ನಷ್ಟ ಆಯಿತು, ಅಥವಾ ನಾನು ಫೇಲ್ ಆಗಿಬಿಟ್ಟೆ, ಅಥವಾ ನಾನೇನು ಆಸೆ ಪಟ್ಟಿನ್ನೋದು ಕೈಗೂಡಲೇ ಇಲ್ಲ ಅಂತ ಹೇಳಿ ಪ್ರತಿಕ್ರಿಯಾತ್ಮಕವಾಗಿ ಬರ್ತಕ್ಕಂಥ ಡಿಪ್ರೆಷನ್. ಅಲ್ಲಿ ಮುಖ್ಯವಾಗಿ ಸಾಂತ್ವನ ಹೇಳಬೇಕಾಗತ್ತೆ, ಸಾಂತ್ವನ ಹೇಳಬೇಕಾಗತ್ತೆ. ಅದ್ರ ಮುಂದೆ ಹೇಳ್ತಾರೆ ಆಪ್ತ ಸಮಾಲೋಚನೆ, ಸಾಂತ್ವನ. ಹಾಗೆ ಸೈಕಾಟಿಕ್ ಡಿಪ್ರೆಷನ್, ಇಲ್ಲಿ ಭ್ರಮೆಗಳು.
ಹಾ ಹಾ
ಭ್ರಮೆಗಳು ಅಂದ್ರೆ ಏನು? ನಾನು ಯಾರೂ ಮಾಡದ ಮಹಾಪಾಪವನ್ನು ಮಾಡಿದ್ದೇನೆ. ಏನು ಪಾಪ ಮಾಡಿದ್ದೇನೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ಪಾಪ ಮಾಡಿರೋದು ನಿಶ್ಚಿತ ಸರ್. ಅಥವಾ ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ, ಅಥವಾ ನಾನು ಯಾರೋ ಕೊಂದಾಕ್ಬಿಡ್ತಾರೆ ಸರ್, ನೀನು ದುಷ್ಟ, ನೀನು ಒಳ್ಳೆಯ ವ್ಯಕ್ತಿ ಅಲ್ಲ.
ಇದು ಕುಡುಕರಿಗೆ ಮತ್ತೆ ಡ್ರಗ್ಸ್ ತಗೊಳ್ಳೋರ್ಗೆ ಜಾಸ್ತಿ ಬರುತ್ತಾ ಸರ್?
ಹಲೋ?
ಕುಡುಕರಿಗೆ ಮತ್ತೆ ಡ್ರಗ್ಸ್ ತಗೊಳ್ಳೋರ್ಗೆ ಈ ಹ್ಯಾಲುಸಿನೇಷನ್ಸ್ ಬರುತ್ತಲ್ಲ, ಅದು
ಸೈಕಾಟಿಕ್ ಡಿಪ್ರೆಷನ್, ವಿತ್ಡ್ರಾಯಲ್ ಸಿಂಪ್ಟಮ್ಸ್. ನಾನು ಇವತ್ತು ಕುಡಿಲಿಲ್ಲ, ವಿತ್ಡ್ರಾಯಲ್ ಸಿಂಪ್ಟಮ್ ಬರ್ತದೆ. ಗಾಂಜಾ ತೆಗೆದುಕೊಳ್ತಾ ಇದ್ದೆ, ಅದರ ಪ್ರಭಾವದಲ್ಲಿ ನಶೆನಲ್ಲಿ ಈ ಹೆಲುಸಿನೇಷನ್ಸು, ಭ್ರಮೆಗಳು ಬರ್ಬೋದು. ಅವಾಗ ಅವ್ರಿಗೆ ಆಂಟಿ ಸೈಕಾಟಿಕ್ ಅಂದ್ರೆ ಭ್ರಮೆಯನ್ನ ಕಮ್ಮಿ ಮಾಡ್ತಕ್ಕಂಥ ಔಷಧಿಗಳು ಬೇಕಾಗತ್ತೆ, ಔಷಧಿಗಳು ಬೇಕಾಗತ್ತೆ. ಸೊ ಮೇಜರ್ ಡಿಪ್ರೆಷನಲ್ಲಿ ಖಿನ್ನತೆ ನಿವಾರಕ ಔಷಧ, ಸೈಕಾಟಿಕ್ ಡಿಪ್ರೆಷನಲ್ಲಿ ಸೈಕೋಸಿಸ್, ಭ್ರಮೆಗಳನ್ನು ಕಮ್ಮಿ ಮಾಡ್ತಕ್ಕಂಥ, ಅಥವಾ ಅತಿ ಚಟುವಟಿಕೆ, ಒಂದು ನಿಮಿಷ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಈ ಕಡೆ ಆ ಕಡೆ ಅಡ್ಡಾಡ್ತಿರ್ತಾರೆ, ನಿಂತ ನಿಲ್ಲಕ್ಕಾಗೋದಿಲ್ಲ. ಆ ರೀತಿ ಸೈಕಾಟಿಕ್ ಡಿಪ್ರೆಷನ್ನಲ್ಲಿ ಔಷಧಗಳು. ಹಾಗೆ ಏಟಿಪಿಕಲ್ ಸೊಮಟೈಸೇಷನ್, ಬರೀ ತಲೆನೋವು, ಮೂಗು ನೋವು, ಸೊಂಟ ನೋವು, ಎದೆ ನೋವು, ಎಲ್ಲ ನೋವು, ಸುಸ್ತು, ಸಂಕಟ. ಸರ್, ಎಲ್ಲ ಇನ್ವೆಸ್ಟಿಗೇಷನ್ ಆಗುತ್ತು, ಎಲ್ಲ ಸರಿ ಇದೆ ಅಂತಾರೆ. ನನಗಂತೂ ಎದೆ ನೋವು ಹೋಗೇ ಇಲ್ಲ. ಡಾಕ್ಟರ್ ವಿಜಯಲಕ್ಷ್ಮಿ ಹತ್ರ ಹೋಗಿದ್ದೆ, ಅವರು ECG ಮಾಡಿದ್ರು, ಆಂಜಿಯೋ ಮಾಡಿದ್ರು, ಹಾರ್ಟ್ ಚೆನ್ನಾಗಿದೆ ಅಂತಂದರು. ನನಗೆ ಎದೆ ನೋವು ಹೋಗೇ ಇಲ್ಲ ಸರ್. ಸೊ ಹೀಗಾಗಿ ಇದು ಸೊಮಟೈಸೇಷನ್. ಇಲ್ಲೂ ಕೂಡ ಮೆಡಿಸಿನ್ಸ್ಗಿಂತ ಮುಖ್ಯವಾಗಿ ನಾವು ಸಾಂತ್ವನ ಮತ್ತು ಅವರಿಗೆ ಆಪ್ತ ಸಮಾಲೋಚನೆ ಮಾಡಬೇಕಾಗತ್ತೆ.
ಸರಿ.
ಸೊ ಟ್ರೀಟ್ಮೆಂಟ್ ಒಟ್ಟು 7 ಟ್ರೀಟ್ಮೆಂಟಲ್ಲಿ ಹೇಳಿದ್ದೇನೆ. ಮೊದಲನೇ ಟ್ರೀಟ್ಮೆಂಟು ಮೆಡಿಸಿನ್ಸ್, ಖಿನ್ನತೆ ನಿವಾರಕ ಔಷಧಗಳು, ಆತಂಕವನ್ನು ಕಡಿಮೆ ಮಾಡ್ತಕ್ಕಂಥ ಔಷಧಗಳು, ಭ್ರಮೆಯನ್ನು ಕಡಿಮೆ ಮಾಡ್ತಕ್ಕಂಥ ಔಷಧಗಳು. ಇನ್ನು ಕೆಲವು ಸತಿ ಥೈರಾಯ್ಡ್ ಕಮ್ಮಿಯಾಗಿ ಡಿಪ್ರೆಷನ್ ಬಂದ್ಬಿಟ್ಟಿರುತ್ತೆ, ಅವರಿಗೆ ಥೈರಾಕ್ಸಿನ್ ಹಾರ್ಮೋನ್ ಹಾಕಬೇಕಾಗತ್ತೆ. ಅಥವಾ ಮಹಿಳೆಯರಲ್ಲಿ ಮಹಿಳಾ ಹಾರ್ಮೋನುಗಳು ಈಸ್ಟ್ರೋಜನ್, ಪ್ರೊಜೆಸ್ಟ್ರೋನ್ ಹೆಚ್ಚು ಕಮ್ಮಿ ಆಗಿರುತ್ತೆ. ಮುಖ್ಯವಾಗಿ
ಸರ್, ನೀವು ಈ ಥೈರಾಯ್ಡ್, ನೀವು ಥೈರಾಯ್ಡ್ ಅಂದಾಗ ನೆನಪಾಯ್ತು. ಒಬ್ರು ಇಸ್ರೋ ಸೈಂಟಿಸ್ಟ್ ಲೇಡಿ, ಅವ್ರಿಗೆ ಡಿಪ್ರೆಷನ್, ಖಿನ್ನತೆ, ಸೈಕಾಲಜಿಕಲ್ ಅಂತ ಟ್ರೀಟ್ಮೆಂಟ್ ಹಾಕಿದ್ರು. ಅವ್ರು ನನ್ನ ಹತ್ರ ಬಂದಾಗ ನೋಡಿದ ತಕ್ಷಣ ನನಗೆ ಇವ್ರು ಹೈಪೋಥೈರಾಯ್ಡಿಸಮ್ ಅಂತ ಗೊತ್ತಾಯ್ತು. ಅವ್ರಿಗೆ ಥೈರಾಕ್ಸಿನ್ ಹಾಕ್ತಾ ಇದ್ದಂಗೆ ಎಲ್ಲ ಕಡಿಮೆ ಆಯ್ತು. ಅವ್ರು ಎಷ್ಟು ಸಂತೋಷ ಪಟ್ಕೊಂಡ್ರು. ಸೊ ಹಾಗಾಗಿ ಆ ಸೊಮ್ಯಾಟಿಕ್ ಕಾಯಿಲೆಗಳನ್ನ ಡಿಪ್ರೆಷನ್ ಅಂತ ತಗೋಬಹುದು, ಡಿಪ್ರೆಷನ್ ಅನ್ನ ಸೊಮ್ಯಾಟಿಕ್ ಅಂತಾನು ತಗೋಬಹುದು ಅಲ್ವಾ?
ಸೊ ಹಾಗಾಗಿ ಸೊ ಮೆಡಿಸಿನ್ಸ್ ಅಲ್ಲಿ ದಯವಿಟ್ಟು ಎಲ್ಲ ವೀಕ್ಷಕರು ಗಮನಿಸಬೇಕು. ಖಿನ್ನತೆ ನಿವಾರಕ ಔಷಧ, ಆತಂಕ ನಿವಾರಕ ಔಷಧ, ಭ್ರಮ ನಿವಾರಕ ಔಷಧ, ಅಥವಾ ಯಾವುದೋ ಹಾರ್ಮೋನ್ ಕಮ್ಮಿ ಆಗಿದೆ, ಥೈರಾಕ್ಸಿನ್ ಹಾರ್ಮೋನ್ ಕಮ್ಮಿ ಆಗಿದೆ, ಥೈರಾಕ್ಸಿನ್ ಹಾರ್ಮೋನ್ ಕೊಡಬೇಕಾಗತ್ತೆ, ಈಸ್ಟ್ರೋಜನ್ ಪ್ರೊಜೆಸ್ಟ್ರೋನ್ ವ್ಯತ್ಯಾಸ ಇದೆ. ಅದಕ್ಕೆ ಸರ್ ಸ್ಟೀರಾಯ್ಡ್ ಹಾಕಿದಾಗ ಡಿಪ್ರೆಷನ್ ಬಂದ್ಬಿಡುತ್ತೆ. ಸ್ಟೀರಾಯ್ಡ್ ಮಾತ್ರೆ ಹಾಕಿದ್ರೆ ಡಿಪ್ರೆಷನ್ ಬಂದ್ಬಿಡುತ್ತೆ. ಅವಾಗ ಸ್ಟೀರಾಯ್ಡ್ ಮಾತ್ರೆ ಕಮ್ಮಿ ಮಾಡಬೇಕಾ ಅಥವಾ ಸ್ಟೀರಾಯ್ಡ್ ಬದಲು ಬೇರೆ ಮಾತ್ರೆ ಹಾಕಬೇಕಾ ಅಂತಕ್ಕಂಥದ್ದನ್ನ ವೈದ್ಯರು ನಿರ್ಣಯ ಮಾಡ್ತಾರೆ. ಹಾಗೆ ಎರಡನೇದು
ಯಾಕಂತಂದ್ರೆ ಈ ಸ್ಟೀರಾಯ್ಡ್ ಡಬಲ್ ಎಜ್ ಸ್ವೋರ್ಡ್ ತರ.
ಹೌದು.
ಸ್ಟೀರಾಯ್ಡ್ ಕೊಟ್ರೆ ಇಂಪ್ರೂವ್ಮೆಂಟ್ ಆಗ್ತಾರೆ, ಸ್ಟೀರಾಯ್ಡ್ ಕೊಡೋದ್ರಿಂದನೂ ದುಷ್ಪರಿಣಾಮ ಆಗತ್ತೆ. ಹಾಗಾಗಿ ವೈದ್ಯರನ್ನ ಕೇಳ್ಬಿಟ್ಟು ತಗೊಳ್ಬೇಕು. ತಗೊಂಡ ಮೇಲೆ ನೀವೇ ತಗೊಳ್ಳೋದನ್ನ ಬಿಡಬೇಕು ಅಂತ ನನಗನ್ಸುತ್ತೆ ಸರ್, ಅಲ್ವಾ ಸರ್?
ಮುಖ್ಯವಾಗಿ ರುಮೆಟಾಯ್ಡ್ ಆರ್ಥರೈಟಿಸ್ ಸ್ಟೀರಾಯ್ಡ್ಸ್ ಹಾಕ್ಬಿಡ್ತಾರೆ ಕೆಲವು ಡಾಕ್ಟರ್ಸು.
ಹೌದು ಹೌದು
ಆ ನೋವೇನೋ ಕಮ್ಮಿ ಆಗುತ್ತೆ, ಅದು ಡಿಪ್ರೆಷನ್ ಬರ್ತದೆ.
ಹೌದು ಹೌದು
ಅವಾಗ ಥೈರಾಯ್ಡ್ ಸಾರಿ ಸ್ಟೀರಾಯ್ಡ್ ಮಾತ್ರೆಗಳನ್ನ ಕಮ್ಮಿ ಮಾಡಬೇಕಾ ಅಥವಾ ಸ್ಟೀರಾಯ್ಡ್ ಅಲ್ಲದಿರೋ ಮಾತ್ರೆಗಳನ್ನ ಹಾಕ್ಬೇಕಾ ಅಂತ ಡಾಕ್ಟರ್ ಯೋಚನೆ ಮಾಡ್ತಾರೆ. ಈ ಕೌನ್ಸಿಲಿಂಗ್ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ಹೇಳ್ತೇನೆ. ಒಂದು ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ, ಇನ್ನೊಂದು interpersonal therapy. Cognitive behaviour therapy ಅಂತಂದ್ರೆ ಡಿಪ್ರೆಷನ್ ಅಲ್ಲಿ ಬರೀ ನೆಗೆಟಿವ್ ಥಾಟ್ಸೇ, ನಾನು ಪ್ರಯೋಜನ ಇಲ್ಲ, ನನ್ನ ಯಾರು ನೋಡ್ಕೊಳ್ಳೋದಿಲ್ಲ, ನನ್ನ ಯಾರು ಪ್ರೀತಿ ಮಾಡೋದಿಲ್ಲ, ನಾಳೆ ಒಳ್ಳೇದಾಗೋದಿಲ್ಲ, ನಾನು ಮುಟ್ಟಿದ್ದೆಲ್ಲ ಚಿನ್ನ ಮತ್ತು ಕೂಡ ಮಣ್ಣಾಗ್ಬಿಡುತ್ತೆ.
ಅಥವಾ ನಾನು ಯಾರು ಗೌರವಿಸೋದಿಲ್ಲ, ಈ ರೀತಿ ನೆಗೆಟಿವ್ ಥಾಟ್ಸ್ ಅಂತ, ನಾನು ಯಾಕೆ ಬದುಕಿರಬೇಕು, ಸತ್ತೋದ್ರೆ ಚಂದ, ಸಾವೇ ನನ್ನ ಸಮಸ್ಯೆಗೆ ಪರಿಹಾರ, ಈ ಥರ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಕ್ಕಂಥ ಪ್ರವೃತ್ತಿ ಡಿಪ್ರೆಷನ್ ಬಂದ್ಬಿಡುತ್ತೆ. ಅವ್ರಿಗೆ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತಂದರೆ ಅವರ ಆಲೋಚನೆಗಳನ್ನು ಬದಲಾಯಿಸಬೇಕು. ಇಲ್ಲಪ್ಪ, ನಾಳೆ ಒಳ್ಳೇದಾಗುತ್ತೆ, ನೀನು ಒಳ್ಳೆಯವನೇ, ನೀನು ಯಾವುದೋ ಒಂದು ಆ ಥರ ಒಂದು ತಪ್ಪು ಮಾಡಿದೆ ಅಥವಾ ಪರೀಕ್ಷೆಗೆ ನೀನು ಪ್ರಿಪೇರ್ ಆದೆ, ಆದರೆ ಯಾವುದೋ ಕಾರಣದಿಂದ ನೀನು ಫೇಲ್ ಆಗಿಬಿಟ್ಟೆ, ಅಥವಾ ಬ್ಯಾಟಿಂಗ್ ಹೋದೆ ನೀನು ಸೆಂಚುರಿ ಬಾರ್ಸೋಕ್ಕಾಗಲ್ಲ, ಝೀರೋ ಔಟ್ ಆಗಿಬಿಟ್ಟೆ, ಈ ರೀತಿ ಅವರಿಗೆ ತಮ್ಮ ಆಲೋಚನೆಗಳನ್ನು, ನೆಗೆಟಿವ್ ಆಲೋಚನೆಗಳನ್ನು ಬದಲಾಯಿಸಿ ಪಾಸಿಟಿವ್ ಆಲೋಚನೆ ಮಾಡ್ತಕ್ಕಂಥದ್ದು ಈ ಬಿಹೇವಿಯರ್ ಥೆರಪಿ ಬಹಳ ಮುಖ್ಯ. ಅವರ ಯೋಚನೆ ಬದಲಾಯಿಸಿ.
ಸರ್, ಇದು ನೀವು ನೆಗೆಟಿವ್ ಥಾಟ್ಗಳು ಅಂತ ಹೇಳಿದ್ರಲ್ಲ, ಆವಾಗ ನನಗ್ ನೆನಪಾಯ್ತು, ನಿಮ್ ನಿಮ್ಹಾನ್ಸ್ ನಲ್ಲೇನೆ ಓಂ ಅಂತ ಚಾಂಟಿಂಗ್ ಮಾಡಿ ನೋಡಿ, ಈ ಲಿಂಬಿಕ್ ಸಿಸ್ಟಮ್ಗೆ ಬ್ಲಡ್ ಸಪ್ಲೈ ಕಡಿಮೆ ಆಗಿದ್ದನ್ನ CT scan ಅಲ್ಲಿ ತೋರಿಸಿದ್ರು. ಅದರಿಂದ ನಕಾರಾತ್ಮಕ ಚಿಂತನೆಗಳು, ನಕಾರಾತ್ಮಕ ಬಿಹೇವಿಯರ್ ಈ ಶಿಜೋಫ್ರೇನಿಯಾ ಪೇಷಂಟ್ ಅಲ್ಲಿ ಬಂದಿದ್ದನ್ನ ತೋರಿಸಿದ್ರು. ಅದು ನಿಮ್ಮ ಇನ್ಸ್ಟಿಟ್ಯೂಟ್ ನಲ್ಲಿ ಆಗಿದ್ರಿಂದ ಬಹುಶಃ ಇಂಥವ್ರಿಗೆ ನೀವು ಕೌನ್ಸಿಲಿಂಗ್ ಜೊತೆಗೆ ಓಂ ಅಂತ ಹೇಳಿ ಚಾಂಟ್ ಮಾಡೋದನ್ನು ಕಲ್ಸ್ಕೊಡ್ತೀರೇನೋ ಅಲ್ವಾ ಸರ್?
ಹೌದು ಹೌದು ಹೌದು. ಆಮೇಲೆ ಈಗ ಕ್ಯಾನ್ಸರ್ ಇರುತ್ತೆ, ಡಾಕ್ಟರ್ ಹೇಳ್ತಾರೆ, ಇಲ್ಲಪ್ಪ ಕ್ಯಾನ್ಸರ್ ವಾಸಿ ಆಗುತ್ತಯ್ಯ, ನೀನು ಬೇಗ ಸಾಯ್ತಾರೆ ಅಂತ ಹೇಳಿದ್ರು ಕೂಡ ಇದ್ರ ಮನಸ್ಸಲ್ಲಿ ಏ ಕ್ಯಾನ್ಸರ್ ವಾಸಿ ಆಗೋದಿಲ್ಲ, ಡಾಕ್ಟರ್ ಸುಮ್ಮನೆ ನಾನು ನಂಬ್ಸಕ್ಕೆ ಹೇಳ್ತಿದ್ದಾರೆ, ನಂಬೋದಿಲ್ಲ. ಯಾವಾಗ ಅದು ನಂಬೋದಿಲ್ವೋ ಅವಶ್ಯಕ ಕೆಲಸ ಮಾಡೋದೇ ಇಲ್ಲ. ಸೊ ಹಾಗಾಗಿ ಅವರಿಗೆ ಕಾಯಿಲೆ ಬಗ್ಗೆ ಖಚಿತವಾದಂಥ ನಂಬಿಕೆ ಬರುವಂಥ ರೀತಿಯಲ್ಲಿ ವೈದ್ಯರು ಹೇಳಬೇಕಾಗತ್ತೆ. ಹಾಗಾಗಿ "Doctor is the best treatment" ಅಂತ, ಬೆಸ್ಟ್ ಡ್ರಗ್ ಅಂತ ಒಂದು ಗಾದೆ ಇದೆ. Doctor is the best drug. ಹಾಗಾಗಿ ಕೆಲವು ಸರ್ ಎಲ್ಲ ಕಡೆ ಹೋದ್ವಿ, ನಿಮ್ಮ ಹತ್ರ ಬಂದು ನಿಮ್ಮ ಕೈಗುಣ ಭಾಳ ಚೆನ್ನಾಗಿದೆ ಸರ್, ನಂದೇನು ಮಾತಾಡ್ತೇನೆ, ಸಾಂತ್ವನ ಹೇಳ್ತೇವೆ. ಯಾರು ಯಾವ ವೈದ್ಯರು ಪ್ರೀತಿಯಿಂದ ಮಾತಾಡ್ತಾರೆ, ಅಶ್ಯೂರೆನ್ಸ್ ಕೊಡ್ತಾರೆ, ಭರವಸೆ ಕೊಡ್ತಾರೆ, ಅವ್ರು ಕೊಟ್ಟ ಔಷಧಿ ಕೆಲಸ ಮಾಡುತ್ತೆ. ಇನ್ನೊಬ್ರು ಬಹಳ ಮೇಧಾವಿಗಳು, ಫಸ್ಟ್ ಕ್ಲಾಸ್ ಔಷಧಿ ಬರ್ಕೊಟ್ಟಿದ್ದಾರೆ, ಮಾತಾಡ್ತಾ ಹೋದ್ರೆ
ಕೂಗಾಡ್ತಾ ಇದ್ರೆ ಅವ್ರದ್ದು ಮಾತೆ ಕೇಳಲ್ಲ.
ಆಗೋದಿಲ್ಲ. ಹಾಗೆ ಇಂಟರ್ ಪರ್ಸನಲ್ ಥೆರಪಿ ಇದು ಅನೇಕ ಜನ ಡಿಪ್ರೆಷನ್ ಒಳಗಾಗ್ಲಿಕ್ಕೆ, ಇಲ್ಲ ಗಂಡ ಹೆಂಡತಿ ಜಗಳ, ಇಬ್ರಿಗೂ ಡಿಪ್ರೆಷನ್ನು, ಅತ್ತೆ ಸೊಸೆ ಜಗಳ, ಇಬ್ರಿಗೂ ಡಿಪ್ರೆಷನ್ನು, ಅಥವಾ ಮನೇಲಿ ವಾತಾವರಣ ಚೆನ್ನಾಗಿಲ್ಲ, ಅತ್ತೆ ಕಂಡ್ರೆ ಸೊಸೆಗಾಗೋದಿಲ್ಲ, ಮಗನ ಕಂಡ್ರೆ ಆ ತಂದೆಗಾಗೋದಿಲ್ಲ, ಅಥವಾ ಅಣ್ಣ ತಮ್ಮಂದರಲ್ಲಿ ವ್ಯತ್ಯಾಸಗಳು, ಹೀಗೆ. ಆಗ ಕೊಲೀಗ್ಸು ಕೆಲಸ ಮಾಡೋ ಕಡೆ ಎಷ್ಟೋ ಜನ ಕೊಲೀಗ್ಸ್ ಮಾತಾಡೋದಿಲ್ರಿ, ಜಗಳಾಡ್ಬಿಟ್ಟಿರ್ತಾರೆ.
ಹೌದು ಹೌದು
ಅಥವಾ ಮತ್ಸರ, ಏ ಇವನಿಗೆ ಪ್ರಮೋಷನ್ ಮೊದಲು ಬಂದ್ಬಿಟ್ಟಿದೆ, ಅಥವಾ ಕೆಲಸ ಮಾಡ್ದೇನೆ ಇವನು ಪ್ರಶಸ್ತಿ ತೊಗೊಂಬಿಟ್ಟಾನೆ, ಶ್ರಮಶೀಲಿ ಪ್ರಶಸ್ತಿ ತೊಗೊಂಬಿಟ್ಟಾನೆ, ಈ ರೀತಿ ಅನೇಕ ಕಡೆ ಸಹೋದ್ಯೋಗಿಗಳ ನಡುವೆ ಭಿನ್ನಾಭಿಪ್ರಾಯ ಅಥವಾ ಸ್ಟೂಡೆಂಟ್ಸಲ್ಲಿ ಸ್ನೇಹಿತಗಳ ನಡುವೆ ವ್ಯತ್ಯಾಸಗಳು ಆಗಿ ಅವರಿಗೆ ವ್ಯಕ್ತಿ ವ್ಯಕ್ತಿ ನಡುವಿನ ಸಂಬಂಧಗಳು ಹಾಳಾಗಿರುತ್ತೆ, ಅದನ್ನ ಡಿಪ್ರೆಷನ್ ಬಂದಿರುತ್ತೆ. ಹಾಗಾಗಿ ಹೇಗೆ ಇನ್ನೊಬ್ಬ ವ್ಯಕ್ತಿ ಜೊತೆಲಿ ನಾವು ಹೊಂದ್ಕೊಳ್ಬೇಕು, ಸಮಾಜದಲ್ಲಿ ಹೇಗೆ ಹೊಂದ್ಕೊಳ್ಬೇಕು, ನೆರೆಯವರ ಜೊತೆ ಹೇಗೆ ಹೊಂದ್ಕೊಳ್ಬೇಕು, ತಪ್ಪು ಮಾಡಿದ್ರೆ ಕ್ಷಮೆ ಕೇಳಬೇಡಿ, ಅಥವಾ ಅವನು ಬೈದ ಅಂತ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ, ಯಾವ ಪಾಪ ಇನ್ಯಾವುದೋ ಕಾರಣಕ್ಕೆ ಇನ್ಯಾವ ಕೋಪ ನಿಮ್ಮ ಮೇಲೆ ಹಾಕಿದ್ನಯ್ಯ, ಬೇಜಾರು ಮಾಡ್ಬೇಡ ಅಂತ ಹೇಳಿ ಇಂಟರ್ ಪರ್ಸನಲ್
ಅಷ್ಟೇ ಅಲ್ಲ, ಇತ್ತೀಚಿನ ದಿನದಲ್ಲಿ ಲವ್ ಫೇಲ್ಯೂರ್ ಆಗ್ಬಿಟ್ಟು ಹುಡುಗಿ ಒಪ್ಪದೆ ಇದ್ದಾಗ ಆವಾಗ್ಲೂ ಡಿಪ್ರೆಷನ್ ಹೋಗ್ತಾರೆ, ಆವಾಗ್ಲೂ ಸೂಸೈಡಲ್ ಟೆಂಡೆನ್ಸಿ ಬರುತ್ತೆ ಅಲ್ವಾ ಸರ್?
ಹಾಗಾಗಿ ಅವರಿಗೆ ಸಂಬಂಧಗಳನ್ನ ಸುಧಾರಿಸ್ಕೊಳ್ಳೋದು ಹೇಗೆ? ಸಂಬಂಧಗಳಲ್ಲಿ ನಾವೇನ್ ಮಾಡ್ತೇವೆ, ಕೊಡೋದಕ್ಕಿಂತ ಪಡೆಯೋದಕ್ಕೆ ಇಷ್ಟಪಡ್ತೇವೆ. ಸಂಬಂಧ ಉಳಿಸ್ಕೋಬೇಕು ಅಂದ್ರೆ ಕೊಡೋದಕ್ಕಿಂತ ಅಲ್ಲವ, ಪಡೆಯೋದಕ್ಕಿಂತ ಕೊಡೋದೇ ಜಾಸ್ತಿ ಮಾಡೋದು. ನಾನು ಕೊಟ್ಟು ನಾನು ಪ್ರೀತಿ ತೋರಿಸ್ಬಿಡ್ತೇನೆ, ಹೆಂಡತಿ ಪ್ರೀತಿ ತೋರಿಸುವ ಅವಳಿಗೆ ಬಿಟ್ಟಿದ್ದು. ನಾನು ಅವನಿಗೆ ಹಣ ಸಹಾಯ ಮಾಡ್ಬಿಡ್ತೇನೆ, ಅವ್ನು ನೆನೆಸ್ಕೊಳ್ತಾನ, thank you ಹೇಳ್ತಾನ, ಬೇಡ. ಅಥವಾ ತಮ್ಮ ಸ್ವಲ್ಪ ಜಾಸ್ತಿ ಆಸೆ ತೊಗೊಂಡ್ಯಾನೆ, ಪರವಾಗಿಲ್ಲ, ತಮ್ಮ ತಾನೇ ಬದುಕೊಳ್ಳಿ ಬಿಡು ಅಂತ ಈ ರೀತಿ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಂತ ನಾವು ಗಮನಿಸಬೇಕಾಗತ್ತೆ. ಹಾಗೆ ಇನ್ಕ್ರೀಸಿಂಗ್ ಕೋಪಿಂಗ್ ಸ್ಕಿಲ್ಸ್, ಇದು ಬಹಳ ಮುಖ್ಯ ರೀ. ಕೋಪಿಂಗ್ ಸ್ಕಿಲ್ಸ್ ಹೇಗೆ ನಾನು ನಿಭಾಯಿಸುತ್ತೇನೆ, ಬಂದ ಕಷ್ಟವನ್ನ, ಆದ ನಷ್ಟವನ್ನ ಹೇಗೆ ನಿಭಾಯಿಸುತ್ತೇನೆ. ಅಥವಾ ಜಾಬ್ ಹೋಗಿದೆ, 3 ತಿಂಗಳಾಯ್ತು ಕೆಲಸ ಸಿಕ್ಕಿಲ್ಲ, ಅಥವಾ ಸಾಲ ಮಾಡಿದ್ದಾನೆ, ಸಾಲ ತೀರ್ಸಕ್ಕೆ ಆಗ್ತಾ ಇಲ್ಲ, ಅಥವಾ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ, ಈ ರೀತಿ ಅನೇಕರಿಗೆ ಬಂದ ಸಮಸ್ಯೆಗಳನ್ನು, ಅದು ಹಣದ ಸಮಸ್ಯೆ ಆಗ್ಬೋದು, ಫ್ಯಾಮಿಲಿ ಸಮಸ್ಯೆ ಆಗ್ಬೋದು, ಆಕ್ಯುಪೇಷನಲ್ ಉದ್ಯೋಗದ ಸಮಸ್ಯೆ ಆಗ್ಬೋದು, ಹೊಂದ್ಕೊಳ್ಳೋದು ಹೇಗೆ, ಹಾಗೆ ನಿಭಾಯಿಸೋದು ಹೇಗೆ, ಇದನ್ನು ಯಾವ ಕಾಲೇಜಿನಲ್ಲಿ ಹೇಳ್ಕೊಡಲ್ಲ ರೀ. ಯಾವ ಕಾಲೇಜಿನಲ್ಲೂ ಕೋಪಿಂಗ್ ಸ್ಕಿಲ್ಸ್, ಡಿಸಿಷನ್ ಮೇಕಿಂಗ್, ನಿರ್ಧಾರ ಮಾಡ್ತಕ್ಕಂಥದ್ದು, ಸಮಸ್ಯೆಗೆ ಏನು ಪರಿಹಾರ ಇದೆ, ಯಾವುದು ಬೆಸ್ಟು, ಕಮ್ಯುನಿಕೇಷನ್ ಹೇಗೆ, ಹೇಗೆ ಮಾತಾಡಿದ್ರೆ ನನ್ನ ಬಾಸು ನನ್ನ ಮಾತನ್ನು ಒಪ್ಕೊಳ್ತಾನೆ, ಹೇಗೆ ಮಾತಾಡಿದ್ರೆ ನನ್ನ ಹೆಂಡತಿ ನಾನು ಹೇಳೋದನ್ನು ಕೇಳುತ್ತಾಳೆ, ಕಲಿಬೇಕು. ಇಲ್ಲಾಂದ್ರೆ ಹೆಂಡತಿನ ಬೈತೇವೆ, ನೋಡಿ ಸರ್, ನಾನು ಸರಿಯಾಗಿ ಮಾತಾಡ್ತೇನೆ, ಬುದ್ಧಿ ಹೇಳ್ತೇನೆ, ಇವ್ರು ಕೇಳೋದೇ ಇಲ್ಲ, ಹಠ ಮಾಡ್ತಾಳೆ.
Million dollar question.
ಸೊ ಕೋಪಿಂಗ್ ಸ್ಕಿಲ್ಸ್ ಅಲ್ಲಿ, ಯಾಕೆಂದ್ರೆ ಜೀವನ ಅಂತಕ್ಕಂಥದ್ದು ದೊಡ್ಡ ಸವಾಲು ರೀ. ನಿತ್ಯ ಯಾವುದು ಸವಾಲು ನಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. How to cope with challenges. ಹಾಗೆ ECT, electro convulsive therapy ಅಂತ ಇದೆ. ಇದು ವಿದ್ಯುತ್ ಕಂಪನ ಚಿಕಿತ್ಸೆ. ಏನು ಭಯ ಪಡ್ಬೇಕಾದಿಲ್ಲ ರೀ. ಹಿಂದೆ ಅದಕ್ಕೆ ಶಾಕ್ ಟ್ರೀಟ್ಮೆಂಟ್ ಅಂತ ಜನ ಹೆಸರಿಟ್ಬಿಟ್ಟಿದ್ರು, ಸರ್ ಶಾಕ್ ಕೊಟ್ಟಂತ, ಸರ್ ಕರೆಂಟ್ ಕೊಟ್ಬಿಡ್ತಾರಂತೆ ಅಂತ. ಹಾಗಾಗಿ ಇಲ್ಲಿ ಕರೆಂಟ್ ಏನೋ ಕೊಡ್ತೇವೆ, ಆದರೆ ಇಲ್ಲಿ ಶಾಕ್ ಇಲ್ಲ. ಈಗ ಅನಸ್ತಿಸಿಯ ಕೊಟ್ಟು ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ, ಇದು 1937-38ನೇ ಇಸ್ವಿನಲ್ಲೇ ಇದು ಆವಿಷ್ಕಾರ ಆಯಿತು.
ಪ್ರಾರಂಭ ಆಯ್ತು.
ಆಗೊಂದು ಅದು ವರದಾನ ಆಯಿತು. ಅನೇಕ ಸೈಕಾಟಿಕ್ಸ್ಗೆ, ಡಿಪ್ರೆಷನ್ ಒಳಗಾದವರಿಗೆ ಅಥವಾ ಬೈಪೋಲಾರ್ ಡಿಸಾರ್ಡರ್ಗೆ ಇದು ವರದಾನ ಆಯಿತು. ಈಗಲೂ ಅದನ್ನು ಬಳಸ್ತೇವೆ. ಆದರೆ ಸುಧಾರಿತ ECT, ಅನಸ್ತೀಸಿಯಾ ಕೊಟ್ಟು ನೋವಾಗದೇ ಇರುವ ಹಾಗೆ ಕೇವಲ 100 ವೋಲ್ಟ್ ಕರೆಂಟನ್ನು ಒಂದು 15 ಸೆಕೆಂಡು, 20 ಸೆಕೆಂಡು ಮೆದುಳೊಳಗೆ ಬಿಟ್ಟರೆ ಮೆದುಳಿನಲ್ಲಿ ಡೋಪಮಿನ್ ಜಾಸ್ತಿ ಆಗುತ್ತೆ, ಸೆರೋಟೋನಿನ್ ಜಾಸ್ತಿ ಆಗುತ್ತೆ. ಸೊ ECT ವಾರಕ್ಕೆ 2 ಸತಿ 3 ಸತಿ ಕೊಡ್ತೇವೆ. ಒಂದು ಹೆಚ್ಚಿಗೆ ಒಂದು 6 ಸತಿ ಅಥವಾ 10 ಸತಿ, ಆಮೇಲೆ ನಿಲ್ಲಿಸ್ಬಿಡ್ತೇವೆ. ಹಾಗಾಗಿ ECT ಔಷಧಿ ಕೆಲಸ ಮಾಡಲಿಲ್ಲ ಅಂತಂದರೆ, ತುಂಬ ಡಿಪ್ರೆಷನ್ ಇದೆ, ಆತ್ಮಹತ್ಯೆ ಯೋಚನೆಗಳು ಬರ್ತೀವಿ ಅಂತಂದರೆ ECT doctor ಕೊಡ್ತಾರೆ. ಏನೂ ಹೆದರಿಕೆ ಇಲ್ದೇ ECT ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ. ಅದರಿಂದ ಏನು ಬ್ರೈನ್ ಡ್ಯಾಮೇಜ್ ಆಗಲ್ರಿ, ಬ್ರೈನ್ ಡ್ಯಾಮೇಜ್ ಆಗೋದಿಲ್ಲ, ವ್ಯಕ್ತಿತ್ವ ಬದಲಾವಣೆ ಆಗೋದಿಲ್ಲ. ಅತ್ಯಂತ ಸುರಕ್ಷಿತ ಚಿಕಿತ್ಸಾ ವಿಧಾನ ECT. ಆಮೇಲೆ ಈಗ RTMS ಅಂತ, ರಿಪಿಟೇಟಿವ್ ಟ್ರಾನ್ಸ್ಕ್ರೇನಿಯಲ್ ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್. ಆ ಮ್ಯಾಗ್ನೆಟಿಕ್ ತರಂಗಗಳನ್ನು ಮೆದುಳೊಳಗಡೆ ಹಾಯಿಸಿ ಡಿಪ್ರೆಷನ್ ಕಮ್ಮಿ ಮಾಡ್ತಕ್ಕಂಥದ್ದು. ಇದು ಒಂದು 3-4 ಸೆಷನ್ನು, 3-4 ಸಿಟ್ಟಿಂಗು, 5-6 ಸಿಟ್ಟಿಂಗ್ ಆಗಬೇಕಾದ್ರೆ ಇದು ಕೂಡ ಅತ್ಯಂತ ಸುರಕ್ಷಿತ, ಯಾವುದೇ ನೋವಿಲ್ಲ, ಯಾವುದೇ ನೋವಿಲ್ಲ. ಮ್ಯಾಗ್ನೆಟಿಕ್ ತರಂಗಗಳನ್ನು ಇವಾಗ MRI ಮಾಡಿಸ್ಕೊಂಡಾಗೆ MRI ಮಾಡಿಸ್ಕೊಳ್ತೇವೆ.
ಸರ್, ಇವು ಎರಡರಲ್ಲಿ ಯಾವ್ದು ಹೆಚ್ಚು ಫಲಕಾರಿ ಸರ್? ECT ಹೆಚ್ಚು ಫಲಕಾರಿನ, RTMC?
ಅದು ಆ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ECT ಚೆನ್ನಾಗಿ ಕೆಲಸ ಮಾಡುತ್ತೆ, ಇನ್ ಕೆಲವರಿಗೆ RTMS ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ ಓಕೆ
ಹಾಗಾಗಿ ಇದು ಆಯಾ ವ್ಯಕ್ತಿಯ ಮೇಲೆ ಅಥವಾ
ಟೇಲರ್ ಮೇಡ್ ಆಗಿ ಆ ವ್ಯಕ್ತಿಗೆ ಬೇಕಾದ ಹಾಗೆ ನೀವು ಚಿಕಿತ್ಸೆನ ನಿರ್ಧಾರ
ಬೇಕಾದ ಇಂಡಿವಿಜುವಲಿ ಟೈಲರ್ಡ್ ಅಂತೇವೆ. ಹಾಗೆ ವೈದ್ಯರ ಅನುಭವದ ಮೇಲೆ ಇವನಿಗೆ ECT first ಕೊಡ್ಬೇಕಾ, ಆಮೇಲೆ RTMS, ಅಥವಾ RTMS first ಕೊಡ್ಬೇಕಾ, ಆಮೇಲೆ ECTನ ಅಂತ ನೋಡ್ತೇವೆ. ಆಮೇಲೆ ನಿಮ್ಮ ಯೋಗ ಮತ್ತು ಧ್ಯಾನ, ಇದು ಅಲ್ಪ ಮಟ್ಟದ ಖಿನ್ನತೆಯಲ್ಲಿ, ಸಾಧಾರಣ ಮಟ್ಟದ ಖಿನ್ನತೆಯಲ್ಲಿ ಅಥವಾ ವಾತಾವರಣ ಕಾರಣದಿಂದ ಬಂದಿರತಕ್ಕಂಥ ಖಿನ್ನತೆಯಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹೌದು ಹೌದು
ಯೋಗ, ಯಾವುದೇ ಯೋಗಿಕ್ ಎಕ್ಸಸೈಸ್ ಆಗ್ಬೋದು, ಹಾಗೆ ಧ್ಯಾನ, ಬರೀ ಓಂಕಾರ ಹೇಳಿದ್ರೆ ಸಾಕು. ಒಂದು 10 ಸತಿ ಓಂಕಾರ, ದೀರ್ಘ ಉಚ್ಛ್ವಾಸ, ದೀರ್ಘ ನಿಶ್ವಾಸ, ಓ ಆ ಓಂಕಾರವನ್ನು ಕೇಳ್ತಿರ್ತಾರೆ, ಆ ವೈಬ್ರೇಷನ್ ಏನಿದೆ ಅದು ಮೆದುಳಿಗೆ ಸೇರಿ ಅಲ್ಲಿ ನರಕೋಶಗಳಿಗೆ ಸಾಂತ್ವನ ತಂದು ಖಿನ್ನತೆಯನ್ನ ಕಡಿಮೆ ಮಾಡುತ್ತೆ.
ಕಡಿಮೆ ಮಾಡುತ್ತೆ.
ಹಾಗೆ ಇನ್ಯಾವ ರೀತಿಯ ಧ್ಯಾನ, ನಾನಾ ರೀತಿಯ ಧ್ಯಾನ ಹೇಳ್ಕೊಡ್ತಾರೆ ಯೋಗ ಸೆಂಟರ್ಗಳಲ್ಲಿ. ಯಾವುದೇ ಧ್ಯಾನದಲ್ಲಿ ಒಂದು ಫೋಕಸ್ ಮಾಡಬೇಕು, ಏಕಾಗ್ರತೆ ಇರಬೇಕು, ಕಣ್ಣುಗಳನ್ನು ಮುಚ್ಚಿಕೊಳ್ಬೇಕು. ಹಾಗೆ ಮನಸ್ಸಿನಲ್ಲಿ ಒಂದು ದೀಪವನ್ನು ಕಲ್ಪನೆ ಮಾಡ್ಕೊಳ್ತಕ್ಕಂಥದ್ದು, ಒಂದು ಮಂತ್ರವನ್ನು ಹೇಳ್ತಕ್ಕಂಥದ್ದು, ಅಥವಾ ಓಂಕಾರನ ಹೇಳ್ತಕ್ಕಂಥದ್ದು, ಅಥವಾ ಒಂದು ದೇವರ ಮೂರ್ತಿಯನ್ನ.
ಅದೇ ಮಂತ್ರ ಮೆಡಿಟೇಷನ್ಗೆ MM ಮೆಡಿಟೇಷನ್ ಅಂತ ಮಾಡ್ತಾ ಇದಾರಲ್ಲ ಸರ್, ಅದ್ ಮಾಡೋದ್ರಿಂದ ಎಂಡಾರ್ಫಿನ್ ನ್ಯೂರೋಪೆಪ್ಟೈಡ್ ಉತ್ಪತ್ತಿ ಆಗಿ ಅವ್ರಿಗೆ ಫೀಲ್ ಗುಡ್ ಹಾರ್ಮೋನ್, ನಾನು ಚೆನ್ನಾಗಿದ್ದೀನಿ ಅಂತ ಭಾವನೆ ಬಂದಾಗ ಈ ಡಿಪ್ರೆಷನ್ ತಾನಾಗೆ ದೂರ ಆಗತ್ತೆ.
ಹೌದು, ಜಾಸ್ತಿ ಆಗುತ್ತೆ.
ಹೌದು.
ಹೌದು. ಇಲ್ಲ, ನಿಜವಾಗಿದ್ದು ಮೆಡಿಟೇಷನ್ ಮಾಡಿದಾಗ ಡೋಪಮಿನ್ ಜಾಸ್ತಿ ಆಗುತ್ತೆ ರೀ.
ಹೌದು.
ಡೋಪಮಿನ್ ಜಾಸ್ತಿ ಆಗುತ್ತೆ.
ಹ್ಮ್
ಹಾಗೇನೆ ಯಾವುದೇ ಹಾಬೀಸ್ ಮತ್ತೆ ರಿಕ್ರಿಯೇಷನ್.
ಹ್ಮ್
ಹಾಬಿ, ನೀವು ಸಂಗೀತ ಕೇಳಿದ್ರಿ, ಈಗ ಮ್ಯೂಸಿಕ್ ಥೆರಪಿ ಎಲ್ಲ ಕಡೆ ಬಳಕೆಯಲ್ಲಿದೆ.
ಹ್ಮ್
ಒಳ್ಳೆಯ ಸಂಗೀತ, ಶಾಸ್ತ್ರೀಯ ಸಂಗೀತ ಆಗ್ಬೋದು, ಇವನು ರಾಜ್ಕುಮಾರ್ ಹಾಡಾಗ್ಬೋದು, ಲತಾ ಮಂಗೇಶ್ಕರ್ ಹಾಡಾಗ್ಬೋದು, ಅಥವಾ ಅಶ್ವಥ್ ಹಾಡಿರೋ ಜನಪದ ಸಂಗೀತ ಆಗ್ಬೋದು, ಬೇಂದ್ರೆ ಹಾಡಿರ್ಬೋದು.
ಹ್ಮ್.
ಸಂಗೀತದಿಂದ ಡಿಪ್ರೆಷನ್ ಕಮ್ಮಿ ಆಗುತ್ತೆ. ಡಾನ್ಸಿಂದ, ಡಾನ್ಸ್ ಥೆರಪಿ, ಮೂವ್ಮೆಂಟ್ ಥೆರಪಿ ಅಂತ ಅದರಿಂದ ಡಿಪ್ರೆಷನ್ ಕಮ್ಮಿ ಆಗುತ್ತೆ. ಹಾಗೆ ಪೇಂಟಿಂಗ್ ಥೆರಪಿ.
ಸರ್, ನೀವು ಹೇಳಿದ ಎಲ್ಲಾ ಹಾಡುಗಳಿಂದ, ಸಂಗೀತದಿಂದ ಮನಸ್ಸಿಗೆ ಚಿಕಿತ್ಸೆ ಸಿಕ್ಕತ್ತೆ. ಆದ್ರೆ ಡಿಜೆ ಮ್ಯೂಸಿಕ್ ಕೇಳಿ ಹೈ ಮ್ಯೂಸಿಕ್ ಕೇಳ್ಬಿಟ್ರೆ ಅದು ಮೆದುಳಿನ ಹೊಡೆದು ಎಬ್ಬಿಸ್ದಾಗೆ ಆಗತ್ತೆ, ಅದು ಬಾರ್ಕೋಲ್ನಿಂದ ಹೊಡೆದಾಗೆ.
ಹೌದು.
ಹಾಗಾಗಿ ಲೌಡ್ ಮ್ಯೂಸಿಕ್ ಅನ್ನ, ನಾಯ್ಸ್ ಅನ್ನ ಕೇಳಬಾರ್ದು ಅಂತ ಖಂಡಿತ ಜನ ತಿಳ್ಕೊಳ್ಬೇಕು.
ಹೌದು. ಹೌದು. ಈಗ ಡಿಜೆ ಹಾಕ್ಬಾರ್ದು. ಡಿಜೆ ಹಾಕೊಂಡು ಧಾಮ್ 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 ಅಂತ ಅದು, ಅಥವಾ ಎಕ್ಸೈಟೇಟರಿ ಮ್ಯೂಸಿಕ್, ಉದ್ರೇಕಗೊಳಿಸೋಕಂಥ ಮ್ಯೂಸಿಕ್ ಬೇಡ.
ಹೌದು. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಮಧುರವಾದ ಮೆಲೋಡಿ, ಮೆಲೋಡಿ ಬಹಳ ಮುಖ್ಯ. ಹಾಗೆ ಶಾಸ್ತ್ರೀಯ ಸಂಗೀತ, ಯಾಕೆಂದರೆ ಲಯ, ತಾಳ ಮತ್ತು ರಾಗ ಶಾಸ್ತ್ರೀಯ ಸಂಗೀತದಲ್ಲಿ ಮಿಳಿತವಾಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಶಾಸ್ತ್ರೀಯ ಸಂಗೀತಗಳು ಅಥವಾ ಮಧುರವಾದ ಭಾವನೆಗಳನ್ನು, ಪ್ರೀತಿಯ ಭಾವನೆಗಳನ್ನು, ಸಂಬಂಧಗಳ ಭಾವನೆಗಳನ್ನು ಹೆಚ್ಚು ಮಾಡ್ತಕ್ಕಂಥ ಹಾಡುಗಳನ್ನು ಕೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಹಾಬಿ.
ಹ್ಮ್ ಹ್ಮ್
ಹಾಗೆ ಪೇಂಟಿಂಗ್ ಮಾಡ್ಬೋದು, ಕ್ರಿಯೇಟಿವಿಟಿ, ಏನಾದರೂ ಹೊಸತನ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡ್ಬೋದು.
ಹ್ಮ್
ಹಾಗೆ ರೆಕ್ರಿಯೇಷನ್, ಮನರಂಜನೆ, ಆರೋಗ್ಯಕರ ಮನರಂಜನೆ.
ಹ್ಮ್
ಒಂದು ಟೂರ್ ಹೋಗಿ, ಪ್ರವಾಸ ಮಾಡಿ, ದೇವಸ್ಥಾನಕ್ಕೆ ಹೋಗಿ, ಅಥವಾ ಯಾವ್ದಾದ್ರು ತೀರ್ಥಯಾತ್ರೆಗೆ ಹೋಗಿ. ಹಿಂದೆ ಎಲ್ಲ ಮನಸ್ಸಿಗೆ ಬೇಜಾರಾಯಿತು ಅಂತ ತೀರ್ಥಯಾತ್ರೆ ಹೋಗ್ಬಿಡೋರು. ಈಗಲೂ ಸಾಕಷ್ಟು ಜನ ಇವಾಗ ಅಯೋಧ್ಯೆಗೆ ಹೋಗ್ತಾರೆ, ಕಾಶಿಗೆ ಹೋಗ್ತಾರೆ, ಕೊಲ್ಲೂರಿಗೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಹೋಗಿ ಎಷ್ಟೇ ಕಷ್ಟ ಆದ್ರೂ ಕೂಡ ದೇವ್ರ ದರ್ಶನ ಆಯಿತು, ಅಲ್ಲಿ ಹೋದ್ವಿ, ನದಿಲಿ ಸ್ನಾನ ಮಾಡಿದ್ವಿ, ಅಥವಾ ಸುಂದರವಾದ ಬೆಟ್ಟ ಗುಡ್ಡ ಹಿಮಾಲಯ ಪರ್ವತಕ್ಕೆ ಹೋಗಿದ್ವಿ, ಅಥವಾ ನಂದಿದುರ್ಗಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್. ಸಮಾಧಾನ. ಹ್ಮ್
ಈ ರೀತಿ ರಿಕ್ರಿಯೇಷನ್.
ಹ್ಮ್
ಹಾಗೆ ಸ್ನೇಹಿತರ ಜೊತೆ ಹರಟೆ, ಇಬ್ಬರು ಮೂರು ಜನ ಸ್ನೇಹಿತರು ಹರಟೆ ಹೊಡಿತು ಅಂತಂದ್ರೆ ಮನಸ್ಸಿಗೆ ಸಂತೋಷ.
ಹ್ಮ್ ಹ್ಮ್.
ಅಥವಾ ಉಭಯ ಕುಶಲೋಪರಿ, ಏನಪ್ಪಾ ಈ ಸಮಾಚಾರ, ಚೆನ್ನಾಗಿದ್ಯಾ, ನಿನ್ನ ಕಷ್ಟ ಏನೋ ಹೇಳು, ನನ್ನ ಕಷ್ಟ ನಾನು ಹೇಳ್ಕೊಳ್ತೇನೆ.
ಹೌದು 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 ಹೌದು. ಸರ್, ನೀವು ಈ ಒಬ್ರಿಗೊಬ್ರು ಕುಶಲೋಪರಿ ಅಂತ ಹೇಳಿದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವ್ರ ಹೆಂಡತಿ ನೀಲಾಂಬಿಕೆ ಹೇಳ್ತಾಳೆ, ಆಗಿಂಗೆ ಮುಯ್ಯಾನದಿರು ಚೇಗಿಂಗೆ ಬೆಂಬೀಳದಿರು, ಅಹಾ ಮನವೇ ಸಂತೈಸಿಕೋ, ಅಹಾ ಮನವೇ ಸಂತೈಸಿಕೋ, ಪೋಗೆಂದಡೆ ನಿನ್ನ ವಶವೆಲ್ಲ ಆಗೆಂದಡೆ ನಿನ್ನ ಇಚ್ಛೆ ಅಲ್ಲ ಅಂತ.
ಅಥವಾ ಆಧ್ಯಾತ್ಮದ ಬಗ್ಗೆ ಒಂದಷ್ಟು ಚರ್ಚೆಗಳು. ಕುಶಲೋಪರಿ.
ಭೋಗಾದಿ ಭೋಗಂಗಗಳು ಸಂಗಯ್ಯನಾಧೀನವಾಗಿ.
ಹೌದು ಹೌದು ಹೌದು.
ಅಂದ್ರೆ ನಾವು ಎಲ್ಲ ಆಸೆ ಪಟ್ಕೊಂಡು ಬೆನ್ನತ್ಕೊಂಡು ಹೋದಾಗ ಈ ದುಃಖ ದುಮ್ಮಾನಗಳು ಖಿನ್ನತೆಗಳು ಬರುತ್ತೆ. ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಬೇಕಂದ್ರೆ ಭಗವಂತನ ನೆಂಚ್ಕೊಂಡು ನಾವು ಸಮಾಧಾನಿಯಾಗಿರ್ಬೇಕು ಅಂತ ಬಹಳ ಚೆನ್ನಾಗಿ ಚಿಕಿತ್ಸೆ ಬಗ್ಗೆ ಹೇಳಿದಿರಿ.
ಹೌದು.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನಿಮ್ಮಿಂದ ಹಲವು ಜನರಿಗೆ ಸಹಾಯ ಆಗತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ನಮಸ್ಕಾರ.